ಈ ಭಾಗದ ಒಂದು ಬೆಳಕಂದ್ರೆ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು, ನನ್ನ ಆರಾಧ್ಯದ ದೈವ ಸದ್ಗುರುಗಳನ್ನು ಸ್ಮರಿಸಿಕೊಂಡು ನನ್ನ ಅಂತರಂಗದ ಶಕ್ತಿ ಮಾತೃ ಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಮಕ್ಕಳ ಕ್ಷೇತ್ರದಲ್ಲಿ ಮಕ್ಕಳಿಗೆ ನ್ಯಾಯ ಕೊಡೋ ಸಲುವಾಗಿ ಮಕ್ಕಳ ಹಕ್ಕುಗಳ ಆಯೋಗವನ್ನು ಹುಟ್ಟುಕೊಂಡಿದೆ. ಆ ಒಂದು ಸದಸ್ಯರಾಗಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಶಶಿಧರ್ ಕೋಸಂಬೆ ಅವರೇ ಹಾಗೂ ಶೇಖರ್ ಗೌಡ ಅವರೇ ಹಾಗೂ ನಮ್ಮ ತಿಪ್ಪೇಸ್ವಾಮಿ ಅವರೇ ಹಾಗೂ ಎಲ್ಲ ಅಧಿಕಾರಿಗಳು, ತಮ್ಮೆಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಆತ್ಮೀಯ ಶರಣ ಬಂಧುಗಳೇ, ಪ್ರೀತಿಯ ಮಕ್ಕಳೇ, ನಿಜಕ್ಕೂ ಭಾರತ ಸಮೃದ್ಧಿ ಅಂದರೆ ಅದು ಮಕ್ಕಳ ಕ್ಷೇತ್ರ ಸಮೃದ್ಧಿ ಆದರೆ ಅದು ನಿಜವಾದ ಭಾರತ ಸಮೃದ್ಧಿ.
ಹಾಂ, ಹಲೋ ರೀ. ಹಾಂ, ಶರಣಾರ್ಥಿ. ಹಾಂ, ಹೇಳ್ರಿ. ಹಾಂ, ಹೇಳ್ರಿ ಹೇಳ್ರಿ. ಹಾಂ, ಹೇಳ್ರಿ. ಹಾಂ.
ಭಾರತ ಎಷ್ಟೇ ಎಲ್ಲ ಸಮೃದ್ಧಿ ಇದ್ರೂ ಕೂಡ ಮಾನವ ಸಂಪನ್ಮೂಲ ಇಲ್ಲ ಅಂತಂದ್ರೆ ಎಲ್ಲವೂ ಒಂದು ರೀತಿ ಅದು ಇದ್ದು ಇಲ್ದಂಗೆ.
ಇಲ್ಲಿ ಕಾರ್ಯಕ್ರಮ.
ಆ ಮಕ್ಕಳ ಕ್ಷೇತ್ರವನ್ನ, ಆ ಒಂದು ಮಾನವ ಸಂಪನ್ಮೂಲವನ್ನ ಎಲ್ಲ ರೀತಿಯಿಂದ ಅದು ನ್ಯಾಯ ಕೊಡಬೇಕನ್ನ ಸದುದ್ದೇಶ ಇಟ್ಕೊಂಡು ಕರ್ನಾಟಕ ಸರ್ಕಾರ ಮಕ್ಕಳ ಹಕ್ಕುಗಳ ಆಯೋಗ ಅಂತ ಸ್ಥಾಪನೆ ಮಾಡಿ ಇಲ್ಲಿ ಬಹುತೇಕ ನಮ್ಮ ಬೀದರ್ ಜಿಲ್ಲೆಯಲ್ಲಂತೂ ಮಕ್ಕಳ ಹಕ್ಕುಗಳ ಆಯೋಗ ಅಂಬದೇ ನಮಗ ತೋರಿಸ್ಕೊಟ್ಟಂಥ ಶ್ರೇಯಸ್ಸು ಅದು ಬಹುತೇಕ ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು.
ಈಗ ಒಂದು ಹತ್ತು ಪಂದ್ರ ಮಿನಿಟ್.
ಅದು ಎಲ್ಲ ಶಶಿಧರ್ ಕೋಸಂಬಿ ಅವರಿಗೆ ಸಲ್ತದೆ. ಅವ್ರ ಜೊತೆ ಒಂದು ಅದೇ ಒಂದು ಇದರಲ್ಲಿ ನಿಸ್ವಾರ್ಥವಾಗಿ ಆ ಕಾರ್ಯವನ್ನ ನಮ್ಮ ತಿಪ್ಪೇಸ್ವಾಮಿಯವರು, ಶೇಖರ್ ಗೌಡ್ರು, ಅನೇಕ ಸದಸ್ಯರು ಎಲ್ಲರೂ ಕಾರ್ಯ ಮಾಡ್ತಾ ಇದ್ದಾರೆ. ನಿಜಕ್ಕೂ ಈ ಮಕ್ಕಳ ಕ್ಷೇತ್ರದಲ್ಲಿ ನನಗೆ ಯಾಕಂದ್ರೆ ನಮ್ಮ ಕೋಸಂಬೆಯವರು ನಾವು ಬಹಳ ಆತ್ಮೀಯರು. ಅವರು ಯಾವಾಗಲೂ ಹೇಳ್ತಾರೆ, ಮಕ್ಕಳ ಕ್ಷೇತ್ರದಾಗ ನಾ ಇಷ್ಟೆಲ್ಲ ಕಾರ್ಯ ಮಾಡಲಿಕ್ಕೆ ಇವತ್ತು ಮಕ್ಕಳ ಹಕ್ಕುಗಳ ಆಯೋಗ ಅಂತಕ್ಕಂಥದ್ದು ಏನೇನದ ಅಂತ ಇಷ್ಟೆಲ್ಲ ನಂಗೆ ಜಾಗೃತಿ ಮೂಡಿಸ್ಲಿಕ್ಕೆ ಅದಕ್ಕೆ ಮೂಲ ತಳಪಾಯ, ಅದಕ್ಕೆ ತಾಯಿ ಬೇರ್ ಅಂದರೆ ಅದು ಭಾಲ್ಕಿ ಮಠ, ಅದು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವ್ರೇ ಅದಕ್ಕೆಲ್ಲ ಕಾರಣೀಕರ್ತರು. ಅಪ್ಪೋರು ಒಂದು ಮಾನವೀಯತೆಯಿಂದ ಒಂದು ಮಗುವಿನ ಸಲುವಾಗಿ ಒಂದು ಕೋರ್ಟಿನಲ್ಲಿ ಹೋಗಿ ಕಟ್ಕಟ್ಟೆ ನಿಂತು ಮಗು ಪಡ್ಕೊಂಡಿದ್ದು ಅದು ನಿಜಕ್ಕೂ ಅದು ನನಗೆ ಭಾಳ ಪರಿಣಾಮ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲೇ ನಾ ಇವತ್ತು ಈ ಕಾರ್ಯ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತು ಭಾಳ ಹೆಮ್ಮೆಯಿಂದ ಹೇಳ್ತಾರೆ. ಬಹುತೇಕ ಮಕ್ಕಳ ಕ್ಷೇತ್ರದಾಗ ಅದು ಮಕ್ಕಳ ಹಕ್ಕುಗಳ ಆಯೋಗ ಏನಿದೆ ಅಂತಕ್ಕಂಥದ್ದು ತೋರಿಸ್ಕೊಟ್ಟಂಥ ಒಂದು ಪ್ರತಿ ಒಂದು ಮೂರು ಮೂರು ವರ್ಷಿಗೆ ಆಯೋಗದ ಸದಸ್ಯರ ಆಗ್ತಾರೆ. ಬಹುತೇಕ ಎಲ್ಲರೂ ಚಲೋ ಮಾಡ್ಯಾರ. ಆದ್ರೆ ಇದು ಏನು ಟೀಮ್ ಅದ, ನಾಗನಗೌಡವರು ಅಧ್ಯಕ್ಷತೆಯಲ್ಲಿ ಆರು ಜನ ಸದಸ್ಯರು ಇಟ್ಕೊಂಡು ಈ ಈ ಒಂದು ಟೀಮ್ ಏನಿದೆ ಅಲ್ಲ, ಇಡೀ ರಾಜ್ಯವನ್ನ ಸುತ್ತಾಡ್ತಾ ಇದ್ದಾರೆ. ಅದು ಯಾವ ರೀತಿ ಅಂದ್ರೆ ಕಾಲಿಗೆ ಗೆಜ್ಜೆ ಕಟ್ಕೊಂಡು ಆ ರೀತಿ ಇಡೀ ರಾಜ್ಯ ತುಂಬ ಸುತ್ತಾಡ್ತಕ್ಕಂಥದ್ದು ನಾವು ಪತ್ರಿಕೆಯಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ. ನಿಜಕ್ಕೂ ಎಷ್ಟು ಈ ಮಕ್ಕಳ ಹಕ್ಕುಗಳ ಆಯೋಗ ಎಷ್ಟರ ಮಟ್ಟಿಗೆ ಇದು ಬೆಳವಣಿಗೆ ಆಗಿದೆ, ಎಷ್ಟು ಪ್ರಗತಿ ಆಗಿದೆ ಅಂದರೆ, ಒಬ್ಬ ಸಾಮಾನ್ಯ ಒಬ್ಬ ವಿದ್ಯಾರ್ಥಿನಿ ಎಂಟನೇ ಕ್ಲಾಸ್ ಇರ್ಬೋದು, ಹತ್ತನೇ ಇರ್ಬೋದು, ಅಥವಾ P U C first year ಇರ್ಬೋದು, ಅಂಥ ಮಕ್ಕಳು ನೇರವಾಗಿ ಸರ್ ನಮಗೆ ಬಾಲ್ಯ ವಿವಾಹ ಮಾಡ್ಲತ್ತಾರ, ನೀವು ಬರ್ರಿ ಸರ್ ಅಂತ ಹೇಳಿ ಇವತ್ತು ಅಷ್ಟರ ಮಟ್ಟಿಗೆ ಜಾಗೃತಿ ಮೂಡಿಸಿದ್ದಾರೆ ಆ ಮಕ್ಕಳ ಹಕ್ಕುಗಳ ಆಯೋಗ. ಆ ಎಲ್ಲ ಸದಸ್ಯರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕಂತಂದ್ರೆ ಬಹುತೇಕ ನನಗೆ ಏನಾರ ತ್ರಾಸ ಅದ ಅಂದ್ರೆ ನಾನು ಗುರುವಿಗೆ ಹೇಳ್ಕೊಬೋದು, ನನ್ನ ತಾಯಿ ತಂದೆಗೆ ಹೇಳ್ಕೊಬೋದು. ಆದ್ರೆ ಆ ತಾಯಿ ತಂದೆ ಸ್ಥಾನವನ್ನು ಅದು ನಿಸ್ವಾರ್ಥವಾಗಿ ತುಂಬ ತುಂಬಿರ್ತಕ್ಕಂಥ ಒಂದು ಆ ಶ್ರೇಯಸ್ಸು ಅದು ನಮ್ಮ ಶಶಿಧರ್ ಕೋಸಂಬಿ ಅವರು, ಶೇಖರ್ ಗೌಡ್ರು ಮತ್ತು ನಮ್ಮ ತಿಪ್ಪೇಸ್ವಾಮಿಯವರು ಎಷ್ಟರ ಮಟ್ಟಿಗೆ ಅವರು ಜಾಗೃತಿ ಮೂಡಿಸ್ತಾರಂದ್ರೆ ಅಂಗನವಾಡಿ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಹಾಸ್ಪಿಟಲ್ಗಳು ಇರ್ಬೋದು, ಈ ಗರ್ಭಪಾತ ವಿಷಯ ಇರ್ಬೋದು, ಬಹುತೇಕ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಕೂಡ ಕಾರ್ಯ ಮಾಡ್ಲತ್ತಿದ್ದೀವಿ. ಆದ್ರೆ ನಮಗೂ ಕೂಡ ಅಂಕಿ ಸಂಖ್ಯೆಗಳು ಗೊತ್ತಿಲ್ಲ, ಎಷ್ಟು ಮಕ್ಕಳು ಶಾಲೆ ಬಿಟ್ಟು ಹೋಗಿದ್ದಾರೆ, ಎಷ್ಟು ಮಕ್ಕಳು ಯಾವ ರೀತಿ ಅವ್ರದ್ದು ಇದು ಇದೆ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ವಿಶೇಷವಾಗಿ ಆ ಪತ್ರಿಕೆಯಲ್ಲಿ ಬಂದಾಗ ನಾನು ನೋಡಿದ್ದೆ, ಅವರ ತಾಲೂಕಿನಲ್ಲಿ ಎಷ್ಟೋ ಜನ ಇಲ್ಲಿ ಅಡ್ಮಿಷನ್ ಇಟ್ಕೊಂಡು ಅಡ್ಮಿಷನ್ ಮಹಾರಾಷ್ಟ್ರದಾಗ ಇಟ್ಕೊಂಡು ಇಲ್ಲಿ ಓದ್ತಾ ಇರ್ತಕ್ಕಂಥದ್ದು ಅದು ಅಂಕಿ ಸಂಖ್ಯೆ ಸುದೇಕ ಅದು ಕೊಟ್ಟಂತ ಪತ್ರಿಕೆಯಲ್ಲಿ ಅದು ಶ್ರೇಯಸ್ ಯಾರಿಗೆ ಸಲ್ತದಂದ್ರೆ ನಮ್ಮ ಶಶಿಧರ್ ಕೋಸಂಬಿ ಅವ್ರಿಗೆ ಸಲ್ತದೆ. ಅಂದ್ರೆ ಆ ಒಂದು ಇದರಲ್ಲಿ ಇಡೀ ಶಿಕ್ಷಣ ಇಲಾಖೆ, ಇಡೀ ಇಡೀ ಶಿಕ್ಷಣ ಇಲಾಖೆನೇ ಒಂದು ಜಾಗೃತಿ ಆ, ಅದು ಮೂಡಿಸಿದೆ. ಇಂಥ ಒಂದು ಒಂದಲ್ಲ ಹತ್ತಾರು ನಮ್ಮನ್ನ ಈ ಕಾರ್ಯವನ್ನ ಬಹುತೇಕ ಆ ಒಂದು ಆ, ಆಸ್ಪತ್ರೆಯಲ್ಲಿ ಕೂಡ ಹೋಗಿದ್ದಾಗ ಅಲ್ಲಿ ಅಂದ್ರೆ ಅಷ್ಟೆಲ್ಲ ಅವರು ಡಿ ಎಚ್ ಒ ಇರ್ಬೋದು, ಟಿ ಎಚ್ ಒ ಇರ್ಬೋದು, ಅವರೆಲ್ಲ ವೈದ್ಯಕೀಯ ಕ್ಷೇತ್ರದಲ್ಲಿ ಅಷ್ಟೆಲ್ಲ ಇದ್ರೂ ಕೂಡ ಮಗುನ್ ಡೆಲಿವರಿ ಆದ್ರೆ ಒಂದು ಇದರಲ್ಲಿ ಒಂದೇ ಮಲಗಿಸ್ತಕ್ಕಂಥದ್ದು ಇರ್ತದೆ. ಆರಾರು ಮಕ್ಕಳಿಗೆ ಮಲಗಿಸಿ ಅವ್ರಿಗೆ ಒಂದು ರೀತಿ ಆರೋಗ್ಯ ಕೆಟ್ಟ ಹೋಗ್ತದ ಅಂತ ಹೇಳಿ ಆ ಮಕ್ಕಳಿಗೂ ನ್ಯಾಯ ಕೊಟ್ಟಂತ ಒಂದು ಶ್ರೇಯಸ್ಸು ಅದು ಕೋಸಂಬಿಯವ್ರಿಗೆ ಸಲ್ತದೆ. ಆ ದಿಶೆಯಲ್ಲಿ ಒಟ್ಟಾರೆ ಎಲ್ಲ ರಂಗದಲ್ಲಿ ಆ ಮಕ್ಕಳಿಗೋಸ್ಕರ ಬಹಳ ನಿಸ್ವಾರ್ಥವಾಗಿ ನಮ್ಮ ತಿಪ್ಪೇಸ್ವಾಮಿಯವರು, ಅವರು ತುಮಕೂರ್ದವ್ರು, ಅವರು ಕೂಡ ಅಷ್ಟೇ ಒಂದು ನಿಸ್ವಾರ್ಥದಿಂದ ಬಹಳ ಅವ್ರದ್ದು ಅವಾಗ ಅವಾಗ ಮಕ್ಕಳ ಕ್ಷೇತ್ರದಲ್ಲಿ ಅಂಕಣಗಳು ಬರ್ತವೆ, ಮಕ್ಕಳ ಕ್ಷೇತ್ರದಲ್ಲಿ ಏನೇನಿದೆ ಅಂತಕ್ಕಂಥದ್ದು ನ್ಯಾಯ ಕೊಡ್ಲಿಕ್ಕೆ ಅವರು ರಾಜ್ಯ ತುಂಬ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಅನೇಕ ಮಕ್ಕಳಿಗೆ ಅವರು ನ್ಯಾಯನ ಕೊಟ್ಟಿದ್ದಾರೆ. ನಮ್ಮ ಶೇಖರ್ ಗೌಡ್ರು ಅವ್ರ ಮನೆಗೆ ನಾನು ಹೋಗಿದ್ದೆ. ಆ, ಆ ಮನೆ ನೋಡಿದ್ರ ಬಹಳ ಒಂದು ರೀತಿ ಬಡತನ ಅಂತ ಅನಿಸ್ತದೆ. ಆದ್ರ ಆ ಮನೆ ಬಡತನ ಇದ್ರು ಅವ್ರ ಹೃದಯವಂತಿಕೆ ಎಷ್ಟು ಶ್ರೀಮಂತಿಕೆ ಇದೆ ಅಂದ್ರೆ, ಈ ಮಕ್ಕಳ ಕ್ಷೇತ್ರದಲ್ಲಿ ಪ್ರಗತಿ ಆದ್ರೆ ನಾ ಖರೆ ಶ್ರೀಮಂತ ಅಂತಕ್ಕಂಥ ಭಾವ ಶೇಖರ್ ಗೌಡ್ರದಿದೆ. ಒಟ್ಟಾರೆ ಅವರೆಲ್ಲ ಟೀಮ್ ಕಟ್ಕೊಂಡು ನಮ್ಮ ಬೀದರ್ ಜಿಲ್ಲೆಗೆ ಇವತ್ತು ನಾಳೆ ಎರಡು ದಿನ ಅವರು ಪರಿಶೀಲನೆ, ಮಕ್ಕಳಿಗೆ ಎಲ್ಲೆಲ್ಲಿ ಏನಿದೆನೋ ಅದನ್ನ ಅಧಿಕಾರಿಗಳಿಗೆ ಮತ್ತು ಅವರು ಅವ್ರು ಹೇಳ್ತಾರೆ, ನಾವೇನು ಶಾಶ್ವತ ಇಲ್ಲ, ಶಾಶ್ವತ ಇರೋರೆಲ್ಲ ಅಧಿಕಾರಿಗಳು, ಅವ್ರಿಗೆ ನಾವು ನಯ ವಿನಮ್ರತೆಯಿಂದ ನಾವು ತಿಳಿಸ್ತೀವಿ, ಹೇಳ್ತೀವಿ. ಯಾವುದೇ ರೀತಿಯಿಂದ ನಮ್ಮ ಕುರ್ಜಿ ಶಾಶ್ವತ ಅಲ್ಲ. ಏನು ಒಳ್ಳೆ ಕಾರ್ಯ ಮಾಡೋಂಥ ಒಂದು ಅವಕಾಶ ಆ ಭಗವಂತ ಕೊಟ್ಟನ, ಒಳ್ಳೇದು ಮಾಡಿ ಮತ್ತು ಮತ್ತೆ ಯಾರು ಬರ್ತಾರೋ ಅವರಿಗೆ ಇದೊಂದು ಮಾರ್ಗಸೂಚಿ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯನ್ನ ಅವ್ರು ಹೊಂದಿಕೊಂಡಿದ್ದಾರೆ. ಹೀಗಾಗಿ ಅವ್ರು ಬಂದಿದ್ದು ನಿಜಕ್ಕೂ ನಮಗ ಖುಷಿ ತಂದು ಕೊಟ್ಟಿದೆ. ಅಂತ ಮಕ್ಕಳ ಕ್ಷೇತ್ರದಲ್ಲಿ ಬಹಳ ಒಳ್ಳೆ ರೀತಿಯಿಂದ ಕಾರ್ಯವನ್ನ ಮಾಡ್ತಕ್ಕಂಥದ್ದು ಇಡೀ ರಾಜ್ಯನೇ ಮೆಚ್ಕೊಂಡಿದೆ. ಆ ಬೆಳಗಾವಿ ಅಧಿವೇಶನ ಇರ್ಬೋದು, ಮತ್ತು ನಮ್ಮ ಬೆಂಗಳೂರಲ್ಲಿ ವಿಧಾನಸೌಧ ಆ ಅಧಿವೇಶನದಲ್ಲಿ ಇರ್ಬೋದು, ಎಷ್ಟೋ ಸಾರಿ ಅಧಿವೇಶನದಲ್ಲಿ ಈ ಮಕ್ಕಳ ಹಕ್ಕುಗಳ ಆಯೋಗದ ಒಂದು ಇದು ಇಟ್ಕೊಂಡೇ ಸ್ವತಃ ಮುಖ್ಯಮಂತ್ರಿ ಇರ್ಬೋದು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಇರ್ಬೋದು, ಶಾಸಕರು ಇರ್ಬೋದು, ಈ ವಿಷಯಗಳನ್ನ ಇತ್ತೀಚೆಗೆ ಬಹಳಷ್ಟು ಪ್ರಸ್ತಾಪ ಮಾಡ್ತಾ ಇರ್ಬೋದು. ಅದು ಎಲ್ಲ ಸಲ್ಸ ಅದು ಯಾರಿಗೆ ಸಲ್ತದ ಅಂದ್ರೆ ಅದು ಮಕ್ಕಳ ಹಕ್ಕುಗಳ ಆಯೋಗಕ್ಕೆ ಸಲ್ತದೆ. ಮತ್ತು ಯಾರು ಚಲೋ ಚಲೋ ಮಾಡ್ತಾರ ಅವ್ರಿಗೆ ಅದ್ರ ಪ್ರತಿಫಲನೂ ಅದು ನಾಲ್ಕು ದಿನ ತಡ ಆಗ್ಬೋದು, ಆದ್ರ ಅದ್ರ ಪ್ರತಿಫಲ ನೂರಕ್ಕೆ ನೂರು ಒಳ್ಳೇದೇ ಆಗ್ತದ. ಯಾಕಂದ್ರೆ ಹೇಳ್ಯಾರ, ಮಾಡಿದುಣ್ಣೋ ಮಾರಯ್ಯ ಅಂತ ಹೇಳ್ಯಾರ. ನಾವು ಹೆಂಗ ಮಾಡ್ತೀವಿ ಅದ್ರ ಪ್ರತಿಫಲ ನಮಗ್ ಸಲ್ ಸಿಗ್ತದೆ. ನಾವು ಸ್ವಾಮಿಗಳಿದ್ದೀವಿ, ಸನ್ಯಾಸಿಗಳಿದ್ದೀವಿ ಅಂದ್ರೆ ಒಳ್ಳೆ ರೀತಿಯಿಂದ ನಡ್ಕೊಂಡ್ರೆ ನಮಗ್ ಒಳ್ಳೇದು. ಆ ಒಳ್ಳೆತನವನ್ನು ಬಿಟ್ಟು ಮತ್ತೊಂದು ಏನಾರ ಮಾಡಿದೀವಿ ಅಂದ್ರೆ ನಮಗೂ ಅದು ಶಾಪ ಅದು ಬಿಡೋದಿಲ್ಲ. ಅದರ ಸಲುವಾಗಿ ಮಕ್ಕಳ ಕ್ಷೇತ್ರ ಅಂದ್ರೆ ಅದು ನಿಜವಾದ ದೇವ್ರ ಸೇವೆ. ಆ ಮಕ್ಕಳ ಕ್ಷೇತ್ರದಲ್ಲಿ ಇಲ್ಲಿ ಯಾರೇ ಇರ್ಬೋದು, ಎಲ್ಲರಿಗೂ ಹಿಡ್ಕೊಂಡೆ ಆ ಮಕ್ಕಳು ಸೇವೆ ಅಂದ್ರೆ ಅದೊಂದು ಪೂಜೆ ಅನ್ನೋ ರೀತಿಯಲ್ಲಿ ಎಲ್ಲರೂ ಮಾಡಿದಾಗ ಇದು ರಾಜ್ಯ ಸಮೃದ್ಧಿ ರಾಜ್ಯ ಆಗ್ತದೆ. ಇದು ರಾಜ್ಯ ದೇಶಕ್ಕೆ ಒಂದು ರೀತಿ ಮಾದರಿ ಆಗ್ತದೆ. ಅವ್ರು ಹೇಳ್ತಾ ಇದ್ರು, ಕೇರಳದಲ್ಲಿ ಬಹಳ ಚಲೋ ಶಿಕ್ಷಣ ಇದೆ, ಮಕ್ಕಳಿಗೆ ಒಳ್ಳೆ ರೀತಿಯಿಂದ ಅಲ್ಲಿ ಆ ಮಕ್ಕಳಿಗೆ ಹೆಚ್ಚಿನ ಹೆಚ್ಚಿಂದ ಆ ಎಲ್ಲ ರಂಗದಲ್ಲಿ ಜಾಗೃತಿ ಇದೆ. ಆ ಕೇರಳದ ಹಂಗ ನಮ್ಮಲ್ಲಿ ಇನ್ನ ಕರ್ನಾಟಕ ಸರ್ಕಾರ ಒಂದು ಮಕ್ಕಳ ಕ್ಷೇತ್ರದಲ್ಲಿ ಇನ್ನೂ ಕೆಲಸಗಳು ನಡಿಬೇಕು ಅಂತಕ್ಕಂಥ ಭಾವನೆ ಅವರೆಲ್ಲ ಕೇರಳಕ್ಕೆ ಹೋಗಿದ್ರು. ಅಂದ್ರೆ ಇದೆಲ್ಲ ಉದ್ದೇಶ ಏನು ಅಂದ್ರೆ ಮಕ್ಕಳದ ಪ್ರಗತಿನೇ ಅವರು ಸದುದ್ದೇಶ ಇದೆ, ಮಕ್ಕಳ ಪ್ರಗತಿನೇ ಅವ್ರ ದೇಹ ಉದ್ದೇಶ ಇದೆ. ಆ ನಿಟ್ಟಿನಲ್ಲಿ ಮಕ್ಕಳ ಕ್ಷೇತ್ರದಲ್ಲಿ ತಾವು ಒಳ್ಳೆ ರೀತಿ ಮಾಡ್ತಾ ಇದ್ರಿ ಸರ್. ತಮಗ ತುಂಬಾ ತುಂಬಾ ನಾನು ಭಗವಂತನಲ್ಲಿ, ಬಸವಣ್ಣವರಲ್ಲಿ, ಅಪ್ಪವರಲ್ಲಿ ಪ್ರಾರ್ಥನೆ ಮಾಡೋದೇನು ಅಂತಂದ್ರೆ, ಯಾರು ಒಳ್ಳೇದು ಮಾಡ್ತಾರ ಅವ್ರಿಗೆ ಆ ಬಸವಾದಿ ಶರಣರ ಆಶೀರ್ವಾದದಿಂದ ಏನು ಕೊಡ್ತಾರೋ ಕೊಡಲ್ಲೋ ಗೊತ್ತಿಲ್ಲ, ಆದ್ರೆ ಆರೋಗ್ಯ ಮಾತ್ರ ಚಲೋ ಕೊಟ್ರಂದ್ರ ಇನ್ನೂ ಹೆಚ್ಚೆಚ್ಚು ಕೆಲಸ ಮಾಡ್ಲಿಕ್ಕೆ ಆಗ್ತದೆ. ಅಷ್ಟು ನಾವು ಪ್ರಾರ್ಥನೆಯನ್ನ ಆ ಬಸವಣ್ಣವ್ರ ಹತ್ತಿರ ನಾನು ಮಾಡ್ಕೋತಾ ಇದ್ದೀನಿ. ನೀವು ಯಾರು ಒಳ್ಳೇದು ಒಳ್ಳೇದು ಮಾಡ್ತಾರೋ ಅವ್ರಿಗೆ ಒಳ್ಳೆ ಆರೋಗ್ಯ, ಒಳ್ಳೆ ವಿಚಾರ, ಒಳ್ಳೆ ಆಚಾರ, ಒಳ್ಳೆ ನಡವಳಿಕೆ ಅದು ಹೆಚ್ಚಿನ ಕೊಟ್ರೆ ಅದು ದೇಶ ಅದು ಅಭಿವೃದ್ಧಿ ಆಗ್ತದಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಶೇಖರ್ ಗೌಡ್ರಿಗೂ ಮತ್ತೆ ನಮ್ಮ ತಿಪ್ಪೇಸ್ವಾಮಿಯವರಿಗೂ, ಕೋಸಂಬೆಯವರಿಗೂ, ಮತ್ತೊಮ್ಮೆ ನಮ್ಮ ಎಲ್ಲ ಅಧಿಕಾರಿಗಳು, ನಮ್ಮ ಶ್ರೀಧರ್ ಸರ್ ಅವ್ರು ಇರ್ಬೋದು, ತಾಯಿ ರೂಪಾ ತಾಯಿಯವರು ಇರ್ಬೋದು, ಆ ನಂತರ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಬಹಳ ಒಳ್ಳೆ ರೀತಿಯಿಂದ ಅವರು ಮಾಡ್ತಾ ಇದ್ದಾರೆ ಕಾರ್ಯ. ಮತ್ತೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸತೀಶ್ ಕುಮಾರ್ ಸರ್ ಇರ್ಬೋದು, ಎಲ್ಲ ಅಧಿಕಾರಿಗಳು ನಮ್ಮ ತಾಲೂಕಿನಲ್ಲಿ ಒಳ್ಳೆ ರೀತಿಯಿಂದ ಮಾಡ್ತಾ ಇದ್ದಾರೆ. ಅದಕ್ಕೊಂದು ಶಕ್ತಿ, ಒಂದು ಆಧಾರ ಸ್ತಂಭ ಏನಾದ್ರೂ ಅವ್ರಿಗೆಲ್ಲರಿಗಿದ್ರ ಒಂದು ಭಾಲ್ಕಿ ಮಠ ಇದೆ. ಯಾಕಂದ್ರೆ ಚನ್ನಬಸವ ಪಟ್ಟದ್ದೇವ್ರು ಈ ಭಾಗವನ್ನ ಯಾವ ರೀತಿ ಇತ್ತು, ಹಿಂಸೆ, ತೊಂದರೆ, ಸಾಕಷ್ಟು ತ್ರಾಸುಗಳಿದ್ವು. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರು ಕೂಡ ಈ ಭಾಗಕ್ಕೆ ಸಿಗಲಿಲ್ಲ. ಅಂತ ಸಂದರ್ಭದಲ್ಲಿ ಸ್ವಾತಂತ್ರ್ಯಕ್ಕಿಂತ ಮೊದಲು ನಮ್ಮ ಜನ ಎಲ್ಲ ರೀತಿಯಿಂದ ಪ್ರಗತಿ ಆಗಬೇಕು. ಇದು ಪ್ರಗತಿ ಆಗ್ಬೇಕಾದ್ರೆ ಬೇರೆ ಕ್ಷೇತ್ರಕ್ಕಿಂತ ಸರ್ವತೋಮುಖ ಅಭಿವೃದ್ಧಿ ಆಗೋದು ಅದು ಶಿಕ್ಷಣದಿಂದ ಅಂತ ತಿಳ್ಕೊಂಡು ಅವಾಗ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟಾಕಿದವರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಆ ನಂತರ ಧಾರ್ಮಿಕ ರಂಗದಲ್ಲಿ ಇವತ್ತು ಅನುಭವ ಮಂಟಪ ಇಡೀ ಸರ್ಕಾರವೇ ಇವತ್ತು ಕಾರ್ಯ ಮಾಡ್ತಾ ಇದೆ. ಅದಕ್ಕೆಲ್ಲ ತಳಪಾಯ ಅಂದ್ರೆ ಅದು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಇದಕ್ಕೆಲ್ಲ ಮೂಲ ಕಾರಣೀಕರ್ತರು ಇದಕ್ಕೆ ವಿಶೇಷ ಅಂದ್ರೆ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು. ಆ ನೈತಿಕ ಬಲ, ಆ ಒಂದು ಆಶೀರ್ವಾದ ಶಕ್ತಿ, ಆ ಒಂದು ಮಾರ್ಗಸೂಚಿನೇ ಆ ಚನ್ನಬಸವ ಪಟ್ಟದೇವ್ರದಿರೋದ್ರಿಂದ ಅವೆಲ್ಲವೂ ಎಲ್ಲ ಅಧಿಕಾರಿಗಳು, ಭಕ್ತ ಸಮೂಹ ಅದನ್ನೆಲ್ಲ ಮಾಡೆಲ್ ಇಟ್ಕೊಂಡು ಕಾರ್ಯ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು, ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಎಲ್ಲ ನಮ್ಮ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಇಲ್ಲಿವರೆಗೆ ಪರಮ ಪೂಜ್ಯರು ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರು ಮಾಡಿದಂತಹ ಕಾರ್ಯವನ್ನ ಇಡೀ ನಾಡಿನುದ್ದ ಉದ್ದಕ್ಕೂ ಅವರು ಅಡ್ಡಾಡಿ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿವೆಯೋ ಆ ಎಲ್ಲ ಸಮಸ್ಯೆಗಳನ್ನ ಪರಮ ಪೂಜ್ಯರು ಎಳೆ ಎಳೆಯಾಗಿ ಪ್ರತಿಯೊಂದನ್ನ ಅಂಕಿ ಅಂಶ ಮುಖಾಂತರ ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಪರಮ ಪೂಜ್ಯರಿಗೆ ಅನಂತ ಶರಣಾರ್ಥಿಗಳನ್ನ ಸಲ್ಲಿಸಿ ಈಗ ಸದಸ್ಯರಾದಂತಹ ಡಾಕ್ಟರ್ ತಿಪ್ಪೇಸ್ವಾಮಿಯವರಿಗೂ ಹಾಗೂ ಶೇಖರ್ ಗೌಡರವರಿಗೂ ಹಾಗೂ ಶರಣ ಶ್ರೀ ಶಶಿಧರ್ ಕೋಸಂಬೆ ಸರ್ ಅವರಿಗೂ ಶ್ರೀಮಠದ ಪರವಾಗಿ ಅವರಿಗೆ ಗೌರವ ಸನ್ಮಾನವನ್ನ ಪರಮ ಪೂಜ್ಯರು ಆಶೀರ್ವಾದವನ್ನ ಮಾಡಲಿದ್ದಾರೆ. ಅವರು ಸ್ವೀಕರಿಸಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಣ್ಣನೇ ತಾಯಿ ಬಸವಣ್ಣನೇ.
ಎಲ್ಲ ವಿದ್ಯಾರ್ಥಿಗಳೇ, ಪರಮ ಪೂಜ್ಯರು ಮೂವರು ಸದಸ್ಯರಿಗೆ ಗೌರವ ಸನ್ಮಾನವನ್ನ ಮಾಡಿ ಅವರಿಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ಎರಡು ದಿನಗಳ ಕಾಲ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಸರ್ವಸ್
ಸರ್ ಎಲ್ಲರೂ ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ ಲಿಂಗವಂತ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಘನ ಪ್ರಭಾವಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯಾವಿರತಂ ಶಿವಾದವ ಶಿವಾದವ ಶಿವಾದವ.
ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ.
Beautiful, beautiful,
ಮತ್ತೊಂದು ಸಲ ಸುಂದರ್ ಕ್ಲಾಪ್ಸ್ ಗೋ.
beautiful, beautiful. Sir,
ಮೂವರು ಸದಸ್ಯರಿಗೂ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ ಈಗ ಶ್ರೀಧರ್ ಉಪನಿರ್ದೇಶಕರು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಬೀದರ್ ಅವರಿಗೂ ಕೂಡ ಪರಮ ಪೂಜ್ಯರು ಗೌರವ ಆಶೀರ್ವಾದವನ್ನ ಮಾಡಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ. ಅದೇ ರೀತಿ ಶ್ರೀ ರೂಪಾ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳು ಬೀದರ್ ಅವರಿಗೂ ಕೂಡ ಪರಮ ಪೂಜ್ಯರು ಗೌರವ ಆಶೀರ್ವಾದವನ್ನ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಅವರು ಸ್ವೀಕರಿಸಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಸುಂದರ್ ಕ್ಲಾಪ್ಸ್ ಗೋ. ಹಾ, ಎಲ್ಲ ವಿದ್ಯಾರ್ಥಿಗಳ ಕೈ ಜೋಡಿಸ್ರಿ. ಸುಂದರ್ ವಚನ ಮಂಗಲ.
ಬಸವಣ್ಣನೇ ತಾಯಿ.
ತಾಯಿ ಬಸವಣ್ಣನೇ, ತಂದೆ ಬಸವಣ್ಣನೇ, ಪರಮ ಬಂಧುವೆನಗೆ ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ ಶರಣ ಸತಿ ಲಿಂಗಾಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ಮದ್ಗನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ, ಮದ್ಗನಲಿಂಗ ಚಕ್ರವರ್ತಿ ನಾಡೋಜ ಬಸವಲಿಂಗ ಪಟ್ಟದ್ದೇವರಿಗೆ, ಪರಮ ಪೂಜ್ಯ ಶ್ರೀ ಗುರುಬಸವ ಪಟ್ಟದ್ದೇವರವರು ಮಾಡುವ ಕಾರ್ಯಕ್ಕೆ ಈಗ.
ಕಲಕಟ್ಟಿಯವ್ರ ಜಯಂತಿ ಅದ ವಚನಗಳು ಇವತ್ತು ನೀವು ವಚನ. ಹಾ ಸರ್, ಬರ್ರಿ, ಎ- ಎಲ್ಲರೂ ಆಶೀರ್ವಾದ ಸರ್. ನೀವು ಮಾಡಿ, ನೀವು ಆ ಕಡೆ ಸರ್, ತಾವು ಸನ್ಮಾನ ಮಾಡ್ತಾರೆ ಸರ್, ನೀವು ಮಾಡ್ಬೇಡ್ರಿ, ಯಾಕಂದ್ರೆ ಟೈಮ್ ಉಳಿತಾಯ ಐತಿ. ಬಿ ಒ ಸಾಹೇಬ್ ವಿಶೇಷ ಈ ಇಲ್ಕಲ್ಲಪ್ಪರ ಶಿಷ್ಯ ಅವ್ರು ಭಾಳ, ಇವ್ರ ಹೆಸರು ಹೇಳಿದ ತಕ್ಷಣ ಇಲ್ಕಲ್ಲಪ್ಪರೇ ಬಂದಿರ್ತಾರೆ. ಆರಾಮ ಸರ್.
ಹಾ, ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ.
ಹಲೋ. ಮೆಸೇಜ್ ಬರಲ್ಲ, ಅಲ್ಲಿ ಹೋಗಿ ನೋಡಿ ಚೆಕ್ ಮಾಡ್ಬೇಕಾಯ್ತು. ಹಾಂ, ಯಾ.
ಹಾ, ಸುಂದರ್ ಕ್ಲಾಪ್ಸ್ ಗೋ. Sundar claps go.
ಇಲ್ಲಿ ಸ್ವಾಮೀಜಿಯವ್ರದ್ದು ಒಂದ್ಸರ್ತಿ ದರ್ಶನ ಮಾಡಿ ದರ್ಶನ.
ಅಯ್ಯ, ಹಾಗೆ ಆರಕ್ಕೆ ಬರ್ಬೇಕಾಯ್ತದ. ಹಾಂ.
ಸದ್ಯರ ಹರ. ಭರ್ಜರಿ ಇರ್ತಾವೆ, ಇಲ್ಲೇನು ನೋಡೋದು.
ಗುರುಗಳ ಕರೆ ಕೊಟ್ಟು
ಆ.
ಗುರಪ್ಪರ ಚೊನಪ್ಪ.